ಹಲೋ ಫ್ರೆಂಡ್ಸ್, ನಾನು ನಿಮ್ಮ ರವಿಕುಮಾರ್ ಜಯ ಸುವರ್ಣಪುರ ಮಾತನಾಡ್ತಿರೋದು. ವಾತ್ಸಲ್ಯ ಮನೆ ಹಸ್ತಾಂತರ ಕಾರ್ಯಕ್ರಮ ಸಾವೆಶೆಟ್ಟಿ ಹಳ್ಳಿಯಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವಾತ್ಸಲ್ಯ ಮನೆ ಹಸ್ತಾಂತರ ಕಾರ್ಯಕ್ರಮದ ನಿಮಿತ್ತ ಊರಿನ ಯುವಕರು ಚಪ್ಪರ ಹಾಕಿ ಸಿದ್ಧತೆ ನಡೆಸಿದ್ದರು. ಮಹಿಳೆಯರು ರಂಗೋಲಿ ಹಾಕಿ ತಳಿರು ತೋರಣಗಳೊಂದಿಗೆ ಹೂವಿನ ಅಲಂಕಾರ ಮಾಡಿ ಸಂಭ್ರಮವನ್ನ ಮತ್ತಷ್ಟು ಹೆಚ್ಚಿಸಿದರು. ಹಿರಿಯರು ತಮ್ಮ ಮಾರ್ಗದರ್ಶನ ನೀಡುತ್ತಾ ಗ್ರಾಮಸ್ಥರೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡು ಹಬ್ಬದ ವಾತಾವರಣವನ್ನು ನಿರ್ಮಿಸಿದರು. ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿದ್ದವರು ವೃದ್ಧರಾದ ರಾಜಣ್ಣ. ಅವರು ಕಳೆದ ಹಲವು ವರ್ಷಗಳಿಂದ ವಾಸಸ್ಥಾನದ ಕೊರತೆಯಿಂದ ಪರಿತಪಿಸುತ್ತಿದ್ದರು. ಬೇರೆಯವರ ಪಂಪ್ಸೆಟ್, ಮನೆ ಜುಗುಳಿ ಮತ್ತು ತಾತ್ಕಾಲಿಕ ಆಶ್ರಯದಲ್ಲಿ ದಿನಗಳನ್ನ ಸಾಗಿಸುತ್ತಿದ್ದ ರಾಜಣ್ಣನವರ ಸಂಕಷ್ಟವನ್ನು ಮನಗೊಂಡ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಜ್ಞಾನ ವಿಕಾಸ ಯೋಜನೆಯಡಿಯಲ್ಲಿ ವಾತ್ಸಲ್ಯ ಮನೆ ನಿರ್ಮಿಸಿ ಅವರ ಬದುಕಿಗೆ ಹೊಸ ಬೆಳಕು ತಂದಿದೆ. ಈ ಮನೆಯ ಹಸ್ತಾಂತರವನ್ನ ಬೆಂಗಳೂರು ಪ್ರಾದೇಶಿಕ ನಿರ್ದೇಶಕರು ನೆರವೇರಿಸಿದರು. ಅವರು ಮಾತನಾಡಿ, ನಿರ್ಗತಿಕರು, ವೃದ್ಧರು ಹಾಗೂ ಆಶ್ರಯವಿಲ್ಲದವರಿಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ನಿರಂತರ ಸೇವೆ ನೀಡುತ್ತಿದೆ. ರಾಜ್ಯದಾದ್ಯಂತ ಏಳುನೂರ ಐವತ್ತಕ್ಕೂ ಹೆಚ್ಚು ವಾತ್ಸಲ್ಯ ಮನೆಗಳನ್ನು ನಿರ್ಮಿಸಿರುವುದು ನಮ್ಮ ಯೋಜನೆಯ ಒಂದು ಮಹತ್ತರ ಸಾಧನೆಯಾಗಿದೆ. ಪ್ರತಿ ತಿಂಗಳು ಹದಿನೆಂಟು ಸಾವಿರಕ್ಕಿಂತ ಹೆಚ್ಚು ನಿರ್ಗತಿಕರಿಗೆ ಮಾಸಾಶನದ ಸಹಾಯ ನೀಡಲಾಗುತ್ತಿದೆ ಎಂದು ಸಹ ವಿವರಿಸಿದರು.
ಇವತ್ತ ಎದೆ ತೊಟ್ಟಿ ನಿಂತು ಅವ್ರ ವಿರುದ್ಧ ನಾವು ಕಾಳೆ ಊದ್ಬೇಕಾಗಿದೆ. ಸುಮ್ ಸುಮ್ಮನೆ ಒಂದು ಸೌಜನ್ಯ ಕೇಸನ್ನು ಎತ್ಕೊಂಡು ನಮ್ಮ ಪೂಜಾರ ಮೇಲೆ ಅಪರಾಧ ಮಾಡ್ತಾ ಇದ್ದಾರೆ ಧರ್ಮಸ್ಥಳದ ಮೇಲೆ. ಅದು ಶುದ್ಧ ಸುಳ್ಳು. ತನ್ನ ತೆವಲಿಗಾಗಿ ಮಹೇಶ್ ರೆಡ್ಡಿ, ತಿಮ್ರೆಡ್ಡಿ ಮತ್ತು ಗಿರೀಶ್ ಮಟ್ಟಣ್ಣ ಇವರಂತ ಮೂರ್ಖರು ಶತಮೂರ್ಖರು ಯಾರೂ ಇಲ್ಲ. ಹಳ್ಳಿ ಜನ ನಮ್ಮನ್ನ ಬೆದ್ರ ಮಾಡ್ಕೊಂಡು ಅದು ಕೋರ್ಟಲ್ಲೇ ತೀರ್ಮಾನ ಆಗಿದೆ ಅವ್ರಿಗೆ. ಆ ಚೀಮಾರಿ ಹಾಕಿದಾರೆ ಅವ್ರು. ಆ ಚೀಮಾರಿ ಹಾಕಿದ್ರು ಬಿಡ್ತಾ ಇಲ್ಲ. ಇನ್ನೂ ಅನ- ಅನ- ಇನ್ನೂ ಹೋರಾಟ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನ ಜೀವಂತವಾಗಿ ಸುಳ್ಳನ್ನ ಜೀವಂತ ಮಾಡಕ್ ಹೋಗ್ತಾ ಇದ್ದಾರೆ. ದಯಮಾಡಿ ಇದು ಶುದ್ಧ ಸುಳ್ಳು. ಸೌಜನ್ಯಳಿಗೆ ನ್ಯಾಯ ಸಿಕ್ಲಿ, ಅದು ನಾವು ಬೈತಾ ಇರ್ತೀವಿ. ಊರು ಎಲ್ಲ ನಾವು ಏನಿದೆ ನಮ್ಮ ಸಂಸ್ಥೆನೂ ಅವ್ರ ಪರವಾಗಿ ನಿಂತ್ಕೊಳತ್ತೆ. ಆದ್ರೆ ಅದನ್ನ ಸತ್ಯನ ಸತ್ಯನ ತೋರ್ಸೋದಿಲ್ಲ, ಸುಳ್ಳನ್ನ ಸತ್ಯ ಮಾಡ್ಲಿಕ್ಕೆ ಹೊರಟಿರೋದು ಅವ್ರಿಗೆ ನಮ್ಗೆ ಧಿಕ್ಕಾರ ಇದೆ. ದಯಮಾಡಿ ಹೇಳ್ತೀನಿ ಬಂಧುಗಳೇ, ಇವಕ್ಕೆಲ್ಲ ಕಿವಿಗೊಡ್.
ಬಹಳಷ್ಟು ಮಂದಿಯನ್ನ ಗುರುತಿಸಿದರು. ಗುರುತಿಸಿ ನಾವು ಮಾತೃಶ್ರೀ ಅಮ್ಮನವರಿಗೆ ಪೂಜ್ಯರಿಗೆ ವರದಿಯನ್ನು ಕೊಟ್ಟಾಗ ಅವ್ರಿಗೆ ವಾತ್ಸಲ್ಯ ಮನೆಯನ್ನು ನಿರ್ಮಿಸಿಕೊಡ್ಬೇಕನ್ನುವಂಥದ್ದು ಮಾರ್ಗದರ್ಶನ ಕೊಟ್ಟರು. ಇವತ್ತು ರಾಜ್ಯ ವ್ಯಾಪ್ತಿ ಸುಮಾರು ಏಳ್ನೂರು ವಾತ್ಸಲ್ಯ ಮನೆ ಆಗಿದೆ. ರಾಜ್ಯನವರು ಇವತ್ತು ಏನು ಸರಳವಾದಂಥ ಒಂದು ವಾತ್ಸಲ್ಯ ಮನೆಯನ್ನು ಕೂಡ ಇವತ್ತು ನಿರ್ಮಿಸಿಕೊಟ್ಟಿದ್ದೇವೆ. ಮುಖ್ಯವಾಗಿ ಈ ಭಾಗದಲ್ಲಿ ನಮ್ಮ ಚಿಕ್ಕನಾಯಕನ ತಾಲೂಕಲ್ಲಿ ಕೂಡ ಇವತ್ತು ವಾತ್ಸಲ್ಯ ಮನೆ ಇದ್ದು ಮೊದಲೇ ನಾವು ನಿರ್ಮಾಣ ಮಾಡಿಕೊಟ್ಟು ಹಸ್ತಾಂತರವನ್ನು ಮಾಡಿದ್ದೇವೆ. ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತೈದು ವಾತ್ಸಲ್ಯ ಮನೆಗಳನ್ನ ಈಗಾಗಲೇ ನಾವು ನಿರ್ಮಾಣ ಮಾಡಿ ಅದನ್ನು ಹಸ್ತಾಂತರ ಕೂಡ ಮಾಡಿದ್ದೇವೆ.
ಅದರ ಜೊತೆಯಲ್ಲಿ ಇವತ್ತು ಮೂಲಭೂತ ಸೌಕರ್ಯಗಳು ಸುಮಾರು ಇಪ್ಪತ್ತು ಸಾವಿರ ಕುಟುಂಬಗಳಲ್ಲಿ ಹೆಚ್ಚಿನವರಿಗೆ ಮಾಸಾಸನ ಹೋಗ್ತಿದೆ. ಇವತ್ತು ರಾಜಣ್ಣವರಿಗೆ ಪ್ರತಿ ತಿಂಗಳು ಹತ್ತು ವರ್ಷದಿಂದ ಒಂದು ಸಾವಿರದಾಗೆ ಮಾಸಾಸನ ಬರ್ತಾ ಇದೆ. ಮಾಸಾಸನ ಕೊಡುವಂತ ಮಾತ್ರ ಅಲ್ಲ, ಮೂತ್ರ ಮೂಲಭೂತ ಸೌಕರ್ಯಗಳನ್ನ ಇವತ್ತು ಗುರುತಿಸಿ ಅವರಿಗೆ ಇವತ್ತು ಬಟ್ಟೆ ಆಗಿರ್ಬೋದು, ಹೊದಿಕೆ ಆಗಿರ್ಬೋದು, ಪಾತ್ರೆ ಆಗಿರ್ಬೋದು, ಇದು ಕೂಡ ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ಬರುತ್ತೆ. ಪೌಷ್ಟಿಕ ಆಹಾರ ಕೊಡುವಂಥದ್ದು, ಇವತ್ತು ಮನೆ ಕಟ್ಟಿಸಿಕೊಡುವಂಥದ್ದು ಮಾತ್ರ ಅಲ್ಲ, ಮನೆ ರಿಪೇರಿ ಮಾಡಿಸಿಕೊಡುವಂಥದ್ದು, ಶೌಚಾಲಯ ಮಾಡಿಸಿಕೊಡುವಂಥ ಎಲ್ಲ ಇದು ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ಬರುತ್ತೆ. ಇವತ್ತು ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಕೂಡ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮವನ್ನು ಚಿಕ್ಕನಾಯಕನ ತಾಲೂಕಲ್ಲಿ ಬಹಳ ಯಶಸ್ವಿಯಾಗಿ ಇವತ್ತು ನಡೀತಾ ಇದೆ. ನಮ್ಮ ಮಹಿಳೆಯರಿಗೆ ಮಾರ್ಗದರ್ಶನ ನಿರಂತರವಾಗಿ ಮಾಡ್ತಾ ಇರುವವರೇ ಮಾತೃಶ್ರೀ ಹೇಮಾವತಿ ಹೆಗಡೆ ಅವರು. ಜ್ಞಾನ ವಿಕಾಸ ಕಾರ್ಯಕ್ರಮದ ಮುಖಾಂತರ ಎಲ್ಲ ರಾಜ್ಯದಲ್ಲಿ ಆ, ಮಹಿಳೆಯರಿಗೆ ಮಾರ್ಗದರ್ಶನ ಕೊಡ್ತಾ ಇರುವವರು ಮಾತೃಶ್ರೀ ಅಮ್ಮನವರು. ಅದರಿಂದಾಗಿ ಅವರ ಪ್ರೀತಿಯ ಕಾರ್ಯಕ್ರಮ ಇವತ್ತು ನಮ್ಮ ರಾಜಣ್ಣವರು ಕೂಡ ಇಲ್ಲಿ ಗುರುತಿಸುವುದು ನಮ್ಮ ಕಾರ್ಯಕರ್ತರು ಹೇಳ್ತಿದ್ರು, ಅವರೆಲ್ಲ ಸೆಡ್ಡಲ್ಲಿ ವಾಸ್ತವ್ಯ ಆಗಿದ್ರು ಅಂತೇಳಿ. ಅಂಥವರನ್ನ ಇವತ್ತು ಗುರುತಿಸಿ ನಮ್ಮ ಕಾರ್ಯಕರ್ತರು ಇವತ್ತು ವರದಿಯನ್ನು ಕೊಟ್ಟಾಗ ಇವತ್ತು ಅವರಿಗೆ ಸರಳವಾದಂಥ ಒಂದು ವಾತ್ಸಲ್ಯ ಮನೆಯನ್ನು ಇವತ್ತು ನಿರ್ಮಾಣ ಕೊಟ್ಟಿದ್ದೇವೆ. ಅವರಿಗೆ ಮಾಸಾಸನ ಕೂಡ ಇವತ್ತು ಬರ್ತಾ ಇದೆ. ಜೊತೆಯಲ್ಲಿ ಇವತ್ತು ರಾಜ್ಯದಲ್ಲಿ ಬರೀ ಏಳ್ನೂರು ವಾತ್ಸಲ್ಯ ಮನೆ ಮಾತ್ರ, ಇನ್ನೂರು ಮನೆ ರಿಪೇರಿ ಮಾಡಿಕೊಟ್ಟ ಉದಾಹರಣೆಗಳು. ಅದರಿಂದಾಗಿ ಎಲ್ಲರೂ ಕೂಡ ನಾವೆಲ್ಲ ಇವತ್ತು ಪ್ರಾರ್ಥನೆ ಮಾಡೋದು ಮತ್ತು ಪೂಜ್ಯರು ಮತ್ತು ಮಾತನವರು ವಾತ್ಸಲ್ಯ ಕಾರ್ಯಕ್ರಮ ಇವತ್ತು ನಿರ್ಮಾಣ ರಾಜಣ್ಣವರಿಗೆ ಹಸ್ತಾಂತರ ಮಾಡಿದ್ದೇವೆ. ಬದುಕು ಸುಂದರವಾಗಿ ನೆಮ್ಮದಿಯ ಬದುಕನ್ನ ಕಟ್ಕೊಳ್ಳಿ ಅಂತ ನಾವೆಲ್ಲ ದೇವರ ಪ್ರಾರ್ಥನೆ.
ನಮ್ಮ ರಾಜಣ್ಣನವರಿಗೆ ಕ್ಷೇತ್ರದ ವತಿಯಿಂದ ವಾತ್ಸಲ್ಯ ಮನೆಯನ್ನು ನಿರ್ಮಿಸಿಕೊಟ್ಟಿದ್ದಾರೆ.
ಟವಲ್ ಐತೆ ನೋಡ್ರಿ ಎಲ್ಲಾರು ಒಂದು ವೇಸ್ಟ್ ಮುಸಿಬಟ್ಟೆ.
ಅವರಿಗೆ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಧನ್ಯವಾದವನ್ನು ಹೇಳಲಿಕ್ಕೆ ಬಯಸ್ತೀನಿ.
ಇಲ್ಲೇ ಇತ್ತಲ್ಲ ಒಯ್ಯಿ.
ಯಾಕಂದ್ರೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಹ ಈ ಸೌಲಭ್ಯವನ್ನು ಕೊಡುವ ಅವರ ಮೂಲ ಉದ್ದೇಶ. ಯಾಕಂದ್ರೆ ಸಮಾಜದಲ್ಲಿ ಯಾರಿಗೆ ಶಕ್ತಿ ಇಲ್ವೋ ಅಂಥವರಿಗೆ ಗುರುತಿಸಿ ಕೊಡುವಂತ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ಅವರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಬೇಕಾಗ್ತದೆ. ಮತ್ತು ಈ ಸಮಾಜ ಇದರಿಂದ ಸಂಸ್ಥೆಯಿಂದ ಹಲವಾರು ಪ್ರಯೋಜನಗಳನ್ನು ಇವತ್ತು ನಮ್ಮ ಗ್ರಾಮೀಣ ಭಾಗದ ಜನರು, ರೈತರು ಪಡ್ಕೊಂತಿದ್ದಾರೆ. ಮತ್ತು ಸ್ತ್ರೀ ಶಕ್ತಿ ಸಂಘದವರಿಗೂ ಸಹ ಬಹಳ ಒಂದು ಒಂದು ಲೋನ್ಗಳಾಗಿರ್ಬೋದು, ಇನ್ನೂ ಅನೇಕ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ಎರಡು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥ ಶ್ರೀ ಕ್ಷೇತ್ರ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ಅವರಿಗೆ ಹೇಳ್ತಾ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೇನೆ.